ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬಿದರಹಳ್ಳಿಯಲ್ಲಿ ನಿನ್ನೆ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಯಾತ್ರೆ ಕುರಿತು ಪ್ರತಿಜ್ಞಾವಿಧಿ ಬೋಧನೆಯ ಜೊತೆಗೆ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ನಾವು ಕೃಷಿ ಸಮನ್ವಯ ಇದರಲ್ಲಿ
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಶಂಕರೇಗೌಡ, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ವರ್ಷಕ್ಕೆ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ ಹಣ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದ್ದು, ಇದರಿಂದ ಕೃಷಿಗೆ ನೆರವಾಗಿದೆ ಎಂದರು.
ಅನುಕೂಲ ಆಗಿದೆ. ಬಂದ ಮೇಲೆ ಅವರಿಗೆ ಇಡೀ ಭಾರತದ ಹೆಮ್ಮೆಯ ಪುತ್ರ ಅಂತಲೇ ಹೇಳ್ಬೋದು. ಆ narendra modi ಯವರು ಈಗ ನಮ್ಮ ಭಾರತದಲ್ಲಿ ಮುಂದೆಯೂ ಸಹ ಅವರೇ ಪ್ರಧಾನಮಂತ್ರಿಯಾಗಿ ಮುಂದುವರಿಲಿ ಅಂತ ನಾನು ತುಂಬ ಸಂತೋಷವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ.
ಗ್ಯಾಸ್ ಕೊಡ್ಲಾಗಿ ನಮ್ಗೆ ತುಂಬ ಹೆಲ್ಪ್ ಆಗಿದೆ.
ಮತ್ತೋರ್ವ ಫಲಾನುಭವಿ ದಿವ್ಯಾ, ಮೊದಲು ಕಟ್ಟಿಗೆ ಒಲೆಗಳಲ್ಲಿ ಅಡುಗೆ ಮಾಡುತ್ತಿದ್ದಾಗ ಹಲವು ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗುತ್ತಿದ್ದೆವು.
ಮತ್ತು ಅದರಿಂದ ಸಹಾಯಧನ
ಆದರೆ ಈಗ ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಅಂತ ಕೇಳ್ಕೊತೀನಿ. ಮತ್ತು ಬಡವ್ರಿಗೆಲ್ಲ ತುಂಬ ಉಪಯೋಗ ಆಗಿದೆ. ದುಡ್ಡು ಕೊಟ್ಟು ಪಾಪ ಗ್ಯಾಸ್ ತಗೊಳಕ್ ಆಗಲ್ಲ ಅನ್ನೋರೆಲ್ಲ ಇವಾಗ ಫ್ರೀ ಗ್ಯಾಸ್ ಬಂದು ಎಲ್ರೂ ಬಡವ್ರ ಮನೇಲೂ ಗ್ಯಾಸ್ ಇದೆ ಇವಾಗ. ಮತ್ತು ಸಹಾಯಧನದಿಂದ ತುಂಬ ಉಪಯೋಗ ಆಗಿದೆ.
ಸೊ ಅಲ್ಲಿಗೆ ಅದು ಪಾಲಿಸಿ ಕ್ಲೋಸ್ ಆಗುತ್ತೆ.
ಕೆಎಂ ದೊಡ್ಡಿ ಎಸ್ಬಿಐ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕ ಸಾಗರ್, ಕೇಂದ್ರದ ವಿವಿಧ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಲು ಬ್ಯಾಂಕುಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬೇಕು ಎಂದರು.
ಈ ತರದೆಲ್ಲ ಕೆಲವೊಂದು ಜನಕ್ಕೆ ಗೊತ್ತಿರೋದಿಲ್ಲ. ಮತ್ತೆ ಹಾಗೆ ನಮ್ಮ ಬ್ಯಾಂಕಿನಲ್ಲಿ ತುಂಬಾ ಸಾಲದ ಸವಲತ್ತುಗಳೆಲ್ಲ ಸಿಗ್ತದೆ. ಈಗ ಚಿನ್ನದ ಮೇಲಿನ ಸಾಲ ಈ ತರದೆಲ್ಲ, ಮತ್ತೆ ಸಂಘಗಳಿಗೆ ಸಾಲಗಳು. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಯಾವ್ದಾದ್ರು ಸವಲತ್ತು ಬ್ಯಾಂಕಿಂದ ಬೇಕು ಅನ್ನೋದಿದ್ರೆ ಖಂಡಿತ ಬನ್ನಿ, ಬ್ರಾಂಚಿಗೆ ಬನ್ನಿ. ಬಂದು ನಿಮ್ಗೆ ಏನ್ ಸಾಲ ಸೌಲಭ್ಯ ಬೇಕೋ ಅದನ್ನೆಲ್ಲ ಕೇಳಿ ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೇನೆ.